ಮೂವತ್ತೊಂದು ವರ್ಷ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿಯಾಗಿದ್ದಾರೆ. ನಿವೃತ್ತಿಯಾಗಿ ಪೆನ್ಷನ್ ಸೆಟ್ಲ್ ಆಗಿದೆ ಅಲ್ವಾ ಜಯರಾಮ್? ಪೆನ್ಷನ್ ಸೆಟ್ಲ್ ಆಯಿತು. ಇನ್ನು ಸರ್ಕಾರದಿಂದ ನಾವು ಲೀವ್ ಸ್ಯಾಂಕ್ಷನ್ ಎಲ್ಲ ಮಾಡ್ಕೊಡ್ಬೇಕು, ಮಾಡ್ಕೊಡ್ತೀವಿ. ಆ, ಮುಖ್ಯವಾಗಿ ನಮ್ಮ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಅವ್ರ ಸೇವೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಅವ್ರು ಸ್ವಯಂ ನಿವೃತ್ತಿ ಆದಮೇಲೆ ಸಹ ಸುಮಾರು ಜನ ಬಂದುಬಿಟ್ಟು ಅಲ್ಲಿ ಯಾರೋ ಒಬ್ರು ಒಳ್ಳೆಯವ್ರು ನಿಯೋಜನೆ ಮಾಡಿ ಹಿಂದೆ ತುಂಬ ಚೆನ್ನಾಗಿ ಇದು ಮಾಡ್ತಾರೆ, ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಸ್ವಚ್ಛವಾಗಿ ಇಟ್ಕೊಂಡು ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಆಮೇಲೆ ಗ್ರಂಥಾಲಯ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಅಂಥವನ್ನೇ ಒಬ್ಬ ನಿಯೋಜನೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬಂದು ಕೇಳಿದ್ರು. ಅಂದರೆ ಸೇವೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅವ್ರ ಸೇವೆಯನ್ನು ಚೆನ್ನಾಗಿ ಗುರುತಿಸ್ಕೊಂಡಿದ್ದಾರೆ ಜನ. ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಯಾರಾದರೂ ಬಂದು ರೆಸ್ಪಾನ್ಸ್ ಆ ರೆಸ್ಪಾನ್ಸ್ ಇದೆಯಲ್ಲ ಚೆನ್ನಾಗಿರುತ್ತೆ. ಯಾಕೆಂದರೆ ಬಂದಾಗ ಬನ್ನಿರಿ, ಕೂತ್ಕೊಳ್ರಿ, ಏನು ಬೇಕು ನಿಮಗೆ, ಆ ಥರ ಆ ಥರ ಇದಿದೆಯಲ್ಲ, ಅದು ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಸ್ವಯಂ ನಿವೃತ್ತಿ ಹೊಂದಿದ್ದಾರೆ, ಆರೋಗ್ಯ ಸರಿಯಿಲ್ಲದ ಕಾರಣ ಸ್ವಯಂ ನಿವೃತ್ತಿ ಹೊಂದಿದ್ದಾರೆ. ಅವ್ರ ನಿವೃತ್ತಿ ಜೀವನ ಚೆನ್ನಾಗಿರಲಿ, ಅವ್ರಿಗೆ ದೇವರು ಆಯುರ ಆರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ತುಂಬ ಕಾಪಾಡಲಿ ಅಂತ ಹೇಳ್ಬಿಟ್ಟು ಪುರಸಭೆ ವತಿಯಿಂದ ಅಧ್ಯಕ್ಷರು ಹಾಗೂ ಪುರಸಭೆ ಸ್ಟಾಫ್ ವತಿಯಿಂದ ನಾನು ಕೋರ್ಕೊಳ್ತೀನಿ. ಅವ್ರಿಗೆ ಸಣ್ಣದಾಗಿ ಒಂದು ಒಂದು ಸನ್ಮಾನ ಮಾಡಿಬಿಟ್ಟು ನೀವು ನೀವು ನಿವೃತ್ತಿ ಹೊಂದಿರೋದ್ರಿಂದ ಒಂದು ಬೀಳ್ಕೊಡುಗೆ ಸಮಾರಂಭ ಮಾಡ್ಕೋಬೇಕು ಅಂತ. ಆದರೆ ಒಂದು ಕಡೆ ಬೇಜಾರೇನು ಅಂತ ಹೇಳಿದ್ರೆ, ಪೌರ ಕಾರ್ಮಿಕರು ಬಂದಿಲ್ಲ, ಬರೀ ನಮ್ಮ ಸ್ಟಾಫ್ ಮಾತ್ರ ಮಾಡ್ತಾ ಇದ್ದೀವಿ. ಒಂದು ನಿವೃತ್ತಿ ಮಾಡುವಾಗ ಒಂದು ಫಂಕ್ಷನ್ ಮಾಡಬೇಕು ಅಂದ್ರೆ ಎಲ್ಲ ಸ್ಟಾಫ್ ಬರಬೇಕು. ಅಧ್ಯಕ್ಷ ಕೇಳ್ಕೊಂಡಾಗ ಶುಕ್ರವಾರ ಮಾಡೋಣ ಅಂತ ಹೇಳಿದ್ರು. ಶುಕ್ರವಾರ ಮಾಡ್ಕೊಂಡಿದ್ದೀವಿ, ಆಯ್ತು.
ಬಂಡಾಪೇಟೆ ಪುರಸಭೆಯಲ್ಲಿ ಹಾಗೂ ನಮ್ದು ಮುಖ್ಯವಾಗಿ ಅಂದ್ರೆ ನಮ್ಮ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಕ್ಲೀನ್ನೆಸ್ ಆಗಲಿ, ಅವ್ರ ಕಾರ್ಯವೈಖರಿ ಬಗ್ಗೆ ಯಾರು ಕೂಡ ಬೆಳ್ಳೆತ್ತೋಗ್ತಾ ರೀತಿ ಅದನ್ನ ಕ್ಲೀನ್ ಮಾಡ್ಕೊಂಡು ಅಥವಾ ಸ್ವಚ್ಛತೆಯನ್ನು ಕಾಪಾಡಿರ್ತಾರೆ. ಅವರು ಸ್ವಯಂ ನಿವೃತ್ತಿನೂ ಘೋಷಣೆ ಮಾಡಿರ್ತಾರೆ. ಸೊ ಮುಂದಿನ ಕಾರ್ಯಕ್ರಮವನ್ನು ನಮ್ಮ
ವೇದಿಕೆ ಮೇಲೆ ಇರುವಂಥ ಅಧ್ಯಕ್ಷರು ಗೋವಿಂದ ಸರ್ ಅವರೇ, ನನ್ನ ನಮಸ್ಕಾರ. ನಾವಿವತ್ತಿನ ಮೂವತ್ತೊಂದು ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ತಗೊಂಡಿರ್ತೇನೆ. ನನಗೆ ನಾನಾ ಕಾರಣಗಳಿಂದ ನಾನು ತಗೊಂಡಿರ್ತೇನೆ. ಆದರೆ ನನ್ನ ನೌಕರರಿಗೆ ಹೇಳೋದಷ್ಟೇ, ನಾವು ಸರ್ಕಾರದ ಕೆಲಸ ದೇವ್ರ ಕೆಲಸ. ಹಾಗಂತ ನಾವು ಎಷ್ಟು ವರ್ಷ ಸರ್ವಿಸ್ ಮಾಡ್ತೀವೋ ಅಷ್ಟು ವರ್ಷ ಅಧಿಕಾರಿಗಳು ಗೌರವ ಕೊಟ್ಟು ನಿಷ್ಠೆಯಿಂದ ಮಾಡಬೇಕಂತ ನಾನು ಇಷ್ಟ.
ಬನ್ರಿ, ಒಳಗೆ ಬಂದ್ಬಿಡ್ರವ, ಅದ್ಯಾರು ಅಡ್ಡ ನಿಂತ್ಕೊಂಡ್ರಮ್ಮ ಟೈಮ್ ಅದು ಬಾಗಿಲಿಗೆ. ತಗೊಳ್ಳಿ ಸರ್, ಇರಿ ಇರಿ, ಒಬ್ಬೊಬ್ರಲ್ಲ ಅಧ್ಯಕ್ಷರು.
ಹ್ಞೂ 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 ಓಕೆ.
ಇಲ್ಲ, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ.
ಹ್ಞೂ
ಸದಾ ನಾನು ಅವರ ಸೇವೆ.
ಸರ್, ಈ ಕಡೆ ನೋಡಿ. ಓಕೆ.